ಎಲ್ರಿಗೂ ನಮಸ್ಕಾರ. ಇವತ್ತಿನ ಹೀರೋ ಆಗಲೇ ಇವರೆಲ್ಲ ಹೇಳ್ದಂಗೆ ರಂಗಸ್ವಾಮಿಯವರು. ನಾನು ಕಡಿಮೆ ಮಾತಾಡ್ತೀನಿ ಸ್ವಲ್ಪ, ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ಇವ್ರದ್ದು ನಮ್ಮ ಕನ್ನಡ ಜನರಲ್ಲಿ ಹಣಕಾಸು ಮತ್ತು ಆರ್ಥಿಕ ಸಾಕ್ಷರತೆ ಮೂಡಿಸ್ತಾ ಇದ್ದಾರೆ ಅವ್ರ ಪುಸ್ತಕಗಳಿಂದ. ಯಾಕಂದರೆ ನಾವು ಎಂದೂ ಫಸ್ಟ್ ಸ್ಟ್ಯಾಂಡರ್ಡಿಂದ ನಾವು 10thವರೆಗೂ ನಾವು ಎಲ್ಲೂ ಕಲ್ತಿಲ್ಲ, ಹಣದ ಬಗ್ಗೆನೂ ಏನೂ ಗೊತ್ತಿಲ್ಲ. ನಾನು ಶೇರ್ ಮಾರ್ಕೆಟು ಕಲಿಯೋದು ಸ್ಟಾರ್ಟ್ ಮಾಡಿದ್ದೆ ನನ್ನ ಆಲ್ಮೋಸ್ಟ್ 28ರಿಂದ 30ನೇ ವಯಸ್ಸಿಗೆ ನನಗೆ ಗೊತ್ತಾಗಿದ್ದು. ಸೊ ಈಗಿನವ್ರಿಗೆ ಗೊತ್ತಿಲ್ಲ ಅವರು ಎಷ್ಟು ಬೇಗ ಅದ್ರ ಬಗ್ಗೆ ಕಲಿತಾರೆ ಅಂತ. ಬಟ್ ನಮ್ಮ ಕಾಲದ ಯುವಕರಿಗೆಲ್ಲ ಇವರು ಸರ್ ಪುಸ್ತಕಗಳಿಂದನೇ ಶೇರ್ ಮಾರ್ಕೆಟು, ಹಣಕಾಸಿನ ಬಗ್ಗೆ ಗೊತ್ತಾಗಿದ್ದು. ಸೊ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಆರ್ಥಿಕ ಸಾಕ್ಷರತೆ ಮೂಡಿಸ್ತಾ ಇದ್ದಾರೆ. ಅವ್ರ ಲೇಖನಗಳಾಗಲಿ ಅವ್ರ ಪುಸ್ತಕಗಳಿಂದಾಗಲಿ ಸಾಕಷ್ಟು ಸಹಾಯ ಆಗ್ತಾಯಿದೆ. ಇದು ಸಿರಿವಂತಿಕೆಗೆ ಸರಳ ಸೂತ್ರಗಳು ಸರ್ ಹೇಳ್ದಂಗೆ ಮರುಮುದ್ರಣ ಕಂಡಿದೆ, ಸಕ್ಸಸ್ ಆಗಿದೆ. ಅದಕ್ಕೆ ನಾವು ಹಿಂದಿ ಜನರಿಗೂ ಹಿಂದಿ ಓದುಗರಿಗೆ ತಲುಪಿಸ್ಬೇಕಂತ ಇದನ್ನು ಮಾಡಿದ್ದು. ಇದು ಅನುವಾದದ ಬಗ್ಗೆ ಹೇಳೋದಂದರೆ ನಮಗೆ ಸ್ವಲ್ಪ ಕಷ್ಟ ಆಗಿದೆ ಇದ್ರ ಬಗ್ಗೆ ಮಾಡೋದು ಹಿಂದಿ. ಯಾಕಂದರೆ ನಾವೆಲ್ಲ ಕನ್ನಡಿಗರು ಸೇರೇ ಮಾಡಿದ್ದಿದ್ದು. ನಾನು ಕನ್ನಡದವನು, ಹಿಂದಿಯಲ್ಲಿ ಬರೆದಿದ್ದು. ನಮ್ಮ ಇದು ತಿದ್ದುಪಡಿ ಮಾಡಿದವರು ಎಲ್ಲ ಕನ್ನಡಿಗದವರು. ಆಮೇಲೆ ವಿಕ್ರಮ್ ಅಡಿಗ ಅಂತೂ ನಾವು ಮೂರು ಮೂರು ಸಲ ಅವ್ರ ಜೊತೆ ಕೂತ್ಕೊಂಡು ತಿದ್ದುಪಡಿ ಮಾಡಿಸಿದ್ವಿ. ಅವ್ರಿಗೆ thank you Vikram ಅಡಿಗ ಅವ್ರಿಗೆ. ಸ್ವಲ್ಪ ಜಾಸ್ತಿನೇ ತೊಂದರೆ ಕೊಟ್ಟಿದ್ವಿ. ಇದು ಅದೇ. ಆಮೇಲೆ ಪ್ರಕಾಶನ ಕೂಡ ಕನ್ನಡಿಗರೇ ಮಾಡಿದ್ದು. ಸೊ ಅದೊಂದು ನಮಗೆ ಹೆಮ್ಮೆ ಇದೆ, ಎಲ್ಲ ಕನ್ನಡಿಗರು ಸೇರಿ ಒಂದು ಹಿಂದಿ ಪುಸ್ತಕವನ್ನು ಹೊರಗೆ ತಂದಿದ್ದೀವಿ. ಇದು ಅನುವಾದ ಮಾಡೋದಕ್ಕೆ ಒಂದು ಕಾರಣ ಅಂದರೆ ಅದೇ, ನಮ್ಮ ಕನ್ನಡದ ಲೇಖಕರು ಮತ್ತು ಅವರ ವಿಚಾರಗಳು ಎಲ್ರಿಗೂ ತಲುಪಲಿ ಅಂತ, ಬೇರೆ ನಮ್ಮ ರಾಜ್ಯದ ಹೊರಗಿನವ್ರಿಗೂ ಮತ್ತು ನಮ್ಮ ದೇಶದ ಹೊರಗಿನವ್ರಿಗೂ. ಈಗ ಸಾರ್ ಹೇಳ್ದಂಗೆ ಮುಂದೆ ಇಂಗ್ಲೀಷಲ್ಲಿ ಬಂದರೆ ಅದು ಗ್ಲೋಬಲ್ಲು ಆಗುತ್ತೆ. ಎಲ್ಲರಿಗೂ ತಲುಪಲಿ ಅನ್ನೋ ಉದ್ದೇಶ ಒಂದೇ, ಅವ್ರಿಗೂ ಇದು ಸಾಕ್ಷರತೆ, ಆರ್ಥಿಕ ಸಾಕ್ಷರತೆ ಅವರಲ್ಲೂ ಮೂಡಲಿ ಅಂತ. ಇನ್ನು ಅನುವಾದ ಮಾಡೋಕ್ಕೆ ಅವಕಾಶ ಕೊಟ್ಟಂಥ ಜಮೀಲ್ ಸರು, ರಂಗಸ್ವಾಮಿ ಅವ್ರಿಗೆ ಧನ್ಯವಾದಗಳು. ಕೊನೆಯಲ್ಲಿ ಒಂದು ಸಣ್ಣ ವಿನಂತಿ, ಇದನ್ನು ನಿಮ್ಮ ಹಿಂದಿ ಓದುಗರಿಗೆ, ಹಿಂದಿ ಸ್ನೇಹಿತರಿಗೆ ಇದ್ರ ಬಗ್ಗೆ ತಿಳಿಸಿ, ಅವರು ಇದನ್ನು ಕೊಂಡು ಓದಲಿ ಅಂತ ಕೇಳ್ಕೊಳ್ತೀನಿ. Thank you, ಧನ್ಯವಾದಗಳು.